ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G_NAYAkA YouTube channel. ಸ್ನೇಹಿತರೆ, ನಮ್ಮ ಭಾರತ ಪವಿತ್ರವಾದ ದೇಶವಾಗಿದ್ದು ಇಲ್ಲಿ ಮಾನವರ ರೂಪ ಧರಿಸಿ ಧರೆಯನ್ನು ಸಾಮಾನ್ಯರಂತೆ ತಮ್ಮ ಮಹಿಮೆಯನ್ನು ವಿಶ್ವಕ್ಕೆ ತೋರಿಸಿದ ದೇವತೆಗಳ ಸ್ಥಳ. ಈ ಕಾರಣದಿಂದಲೇ ನಮ್ಮ ಭಾರತ ದೇಶವನ್ನು ಅತ್ಯಂತ ಪವಿತ್ರವಾದ ದೇಶ ಎಂದು ಕರೆಯಲಾಗುತ್ತದೆ. ಹಿಂದೂಗಳ ಪವಿತ್ರ ಗ್ರಂಥಗಳಾದ ಎರಡು ಮಹಾಕಾವ್ಯಗಳೆಂದರೆ ಮಹಾಭಾರತ ಮತ್ತು ರಾಮಾಯಣ. ಇನ್ನು ಮಹಾಭಾರತದ ವಿಷಯಕ್ಕೆ ಬಂದರೆ ಶ್ರೀಕೃಷ್ಣನ ಅಸ್ತಿತ್ವ ಮಹಾಭಾರತದ ಯುದ್ಧಕ್ಕೆ ಸಾಕ್ಷಿಯಾಗಿರುವ ಹಲವಾರು ತಾಣಗಳನ್ನು ನಮ್ಮ ಭಾರತದಲ್ಲಿ ಕಾಣಬಹುದು. ಹಾಗಾದರೆ ಮಹಾಭಾರತಕ್ಕೆ ಸಾಕ್ಷಿಯಾಗಿರುವ ಆ ಸ್ಥಳಗಳು ಯಾವುವು? ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಮಹಾಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಸನ್ನಿವೇಶವೆಂದರೆ ಅದು ಕುರುಕ್ಷೇತ್ರ ಯುದ್ಧ. ಅಷ್ಟಕ್ಕೂ ನಮ್ಮ ಭಾರತದ ಯಾವ ತಾಣದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆಯಿತು ಎಂದು ಅನುಮಾನ ಮೂಡುವುದು ಸಹಜ. ಮಹಾಭಾರತದ ಯುದ್ಧದ ಪ್ರಸಿದ್ಧ ಯುದ್ಧ ಭೂಮಿಯಾಗಿರುವ ಆ ಸ್ಥಳವು ಅಂಬಾಲಾ ನಗರದ ಪೂರ್ವಕ್ಕೆ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಭೂಮಿಯನ್ನು ಬ್ರಹ್ಮದೇವರ ತ್ಯಾಗಕ್ಕಾಗಿ ಬಲಿಪೀಠದ ಸರೋವರ ಎನ್ನಲಾಗುತ್ತದೆ. ಮಹಾಭಾರತ ಯುದ್ಧದ ಮೊದಲು ಶ್ರೀಕೃಷ್ಣನು ಬ್ರಹ್ಮಕುಂಡದಲ್ಲಿ ಸ್ನಾನ ಮಾಡಲು ಇಲ್ಲಿಗೆ ಭೇಟಿ ನೀಡುತ್ತಿದ್ದನು ಎನ್ನಲಾಗಿದೆ. ನಾವು ನೀವೆಲ್ಲ ಮಹಾಭಾರತದ ಪುಸ್ತಕವನ್ನು ಓದುವಾಗ ಹಸ್ತಿನಾಪುರದ ಬಗ್ಗೆ ಓದಿರಬಹುದು. ಇದು ಮಹಾಭಾರತ ಕಾಲದಲ್ಲಿ ಮಹಾನಗರವಾಗಿತ್ತು. ಇದು ಪ್ರಸ್ತುತ ಉತ್ತರ ಪ್ರದೇಶದ ಮೀರತ್ನಲ್ಲಿದೆ. ಹಸ್ತಿನಾಪುರ ಕೌರವ ಮತ್ತು ಪಾಂಡವರ ರಾಜಧಾನಿಯಾಗಿತ್ತು. ಜೂಜಿನ ಆಟದಲ್ಲಿ ತನ್ನ ಸಹೋದರನನ್ನು ಕಳೆದುಕೊಂಡ ಸ್ಥಳ ಇದಾಗಿತ್ತು. ಯುದ್ಧದ ನಂತರ ಪಾಂಡವರು ಈ ನಗರವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡರು. ಸ್ನೇಹಿತರೆ, ಪವಿತ್ರವಾದ ಬೃಂದಾವನ ಉತ್ತರ ಪ್ರದೇಶದ ಮಧುರಾದಲ್ಲಿದೆ. ಬೃಂದಾವನಕ್ಕೂ ಶ್ರೀಕೃಷ್ಣನಿಗೂ ಅವಿನಾಭಾವ ಸಂಬಂಧವಿದೆ. ಅದೇನೆಂದರೆ ಶ್ರೀಕೃಷ್ಣನ ಬಾಲಲೀಲೆಗಳು ಇದೇ ಸ್ಥಳಗಳಲ್ಲಿ ನಡೆದಿದ್ದು. ಇನ್ನು ಮಧುರಾದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಕೃಷ್ಣ ಆಡಿ ಬೆಳೆದ ಸ್ಥಳಕ್ಕೆ ಭೇಟಿ ನೀಡಬಹುದು. ಇಲ್ಲಿ ಬಂಕೆ ಬಿಹಾರಿ ದೇವಾಲಯ ಮತ್ತು ರಾಧಾ ವಲ್ಲಭ ದೇವಾಲಯಗಳು ಬಹಳ ಜನಪ್ರಿಯವಾಗಿವೆ. ಸ್ನೇಹಿತರೆ, ಶ್ರೀಕೃಷ್ಣನ ಜೀವನದ ಕೆಲವು ಘಟನೆಗಳೊಂದಿಗೆ ಈ ಬರ್ಸಾನಾ ಸ್ಥಳವು ಸಂಬಂಧವನ್ನು ಹೊಂದಿದೆ. ಈ ಸ್ಥಳದಲ್ಲಿಯೇ ಶ್ರೀಕೃಷ್ಣನು ರಾಧೆಯ ಪ್ರೀತಿಯನ್ನು ಗೆಲ್ಲಲು ನವಿಲಿನ ವೇಷವನ್ನು ಧರಿಸಿ ನೃತ್ಯ ಮಾಡಿದನು ಎನ್ನಲಾಗುತ್ತದೆ. ಇನ್ನು ಶ್ರೀಕೃಷ್ಣನ ಮನದರಸಿ ರಾಧೆಯ ವಾಸಸ್ಥಾನ ಬರ್ಸಾನಾ ಆಗಿತ್ತು. ಪ್ರಸ್ತುತ ಈ ಪ್ರದೇಶವು ಉತ್ತರ ಪ್ರದೇಶದಲ್ಲಿದ್ದು ಗೋವರ್ಧನ ಪರ್ವತದಿಂದ ಸುಮಾರು 21 ಕಿಲೋಮೀಟರ್ ದೂರದಲ್ಲಿದೆ. ಮಹಾಭಾರತ ಕಾಲದಲ್ಲಿ ಜರಾಸಂಧ ಮಗಧವನ್ನು ಆಳುತ್ತಿದ್ದನು.
ಇದು ಪ್ರಸ್ತುತ ದಕ್ಷಿಣ ಬಿಹಾರದ ಪ್ರಾಚೀನ ಹೆಸರಾಗಿದೆ. ಜರಾಸಂಧನಿಗೆ ಆಸ್ತಿ ಮತ್ತು ಪ್ರಾಪ್ತಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರನ್ನು ಕಂಸನಿಗೆ ನೀಡಿ ವಿವಾಹ ಮಾಡಿದ್ದರು. ಕೃಷ್ಣನು ತನ್ನ ಮಾವ ಕಂಸನನ್ನು ಕೊಂದ ನಂತರ ಜರಾಸಂಧನಿಗೆ ಶತ್ರುವಾದನು. ಜರಾಸಂಧನು ಹಲವು ಬಾರಿ ಮಧುರೆಯ ಮೇಲೆ ಆಕ್ರಮಣ ಮಾಡಿದನು. ಸ್ನೇಹಿತರೆ, ಮಹಾಭಾರತದ ಅವಧಿಯಲ್ಲಿ ಅರಹವನ್ನು ಏಕಚಕ್ರ ನಗರಿ ಎಂದು ಕರೆಯಲಾಗುತ್ತಿತ್ತು. ಇದು ಬಿಹಾರ ರಾಜ್ಯದಲ್ಲಿದೆ. ಲಕ್ಷಗೃಹದಿಂದ ಪಾರಾದ ನಂತರ ಪಾಂಡವರು ಏಕಚಕ್ರ ನಗರಿಯಲ್ಲಿ ಕೆಲವು ದಿನಗಳ ಕಾಲ ಬ್ರಾಹ್ಮಣರ ಮನೆಯಲ್ಲಿ ವಾಸಿಸುತ್ತಿದ್ದರು. ಸ್ನೇಹಿತರೆ, ಈ ಪುಂಡ್ರು ದೇಶವು ಅಂದು ಬಿಹಾರ ರಾಜ್ಯದ ಒಂದು ಭಾಗವಾಗಿತ್ತು. ಈ ಪ್ರದೇಶದಲ್ಲಿದ್ದ ರಾಜ ಪಂಡ್ರಾಕನು ಜರಾಸಂಧನನ ಸ್ನೇಹಿತನಾಗಿದ್ದನು. ಪಂಡ್ರಾಕನು ತನ್ನನ್ನು ತಾನು ಶ್ರೀಕೃಷ್ಣನು ಎಂದು ಭಾವಿಸಿದ್ದನು. ಶ್ರೀಕೃಷ್ಣನು ಪಂಡ್ರಾಕನೊಂದಿಗೆ ಹೋರಾಡಿ ಅವನನ್ನು ಕೊಂದ ಜಾಗವೇ ಈ ಪುಂಡ್ರು ದೇಶವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಕುರುಕ್ಷೇತ್ರ ಯುದ್ಧ ನಡೆದ ಸ್ಥಳಗಳ ಕುರಿತು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಬಾಯ್ ಎಲ್ಲರಿಗೂ.